ತೊರ್ಕೆಯ ಹಿರಿಯ ಪ್ರಾಥಮಿಕ ಶಾಲೆಗೆ ಎಸ್ಪಿ ಅವರು ಭೇಟಿ ನೀಡಿದ್ರು. ಕುಮಟಾ ತಾಲೂಕಿನ ತೊರ್ಕೆ ಗ್ರಾಮ ಪಂಚಾಯತ್ ಹಾಗೂ ತೊರ್ಕೆ ಹಿರಿಯ ಪ್ರಾಥಮಿಕ ಶಾಲೆಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾದ ಎಂ ನಾರಾಯಣ್ ಅವರು ಭೇಟಿ ನೀಡಿದರು. ತೊರ್ಕೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಆನಂದು ಕೌರಿ ಅವರಿಗೆ ಸನ್ಮಾನಿಸಿದ ಅವರು, ಭಟ್ಕಳದ ಡಿವೈಎಸ್ಪಿಯಾಗಿ ಸೇವೆ ಸಲ್ಲಿಸುತ್ತಿರುವಂತಹ ಸಂದರ್ಭದಲ್ಲಿ ಆನಂದು ಕೌರಿಯವರ ಸ್ನೇಹಮಯದ ವ್ಯಕ್ತಿತ್ವವನ್ನ ನೆನಪಿಸಿಕೊಂಡ ಅವರು, ಗ್ರಾಮ ಪಂಚಾಯತ್ ಮೂಲಭೂತ ಸೌಕರ್ಯವನ್ನು ಹೊಂದಿರುವ ಕಟ್ಟಡ ಹಾಗೂ ಇಲ್ಲಿ ಇರುವ ಸ್ವಚ್ಛತೆಯ ಬಗ್ಗೆ ಮೆಚ್ಚಿಕೊಂಡರು.
ಗಜನಿಯಲ್ಲಿ.
ಗಜನಿ ಎರಡ್ ಸಾವಿರದ
ಸಾಲ್ಟ್ ಪ್ಯಾನ್
ಎರಡ್ ಸಾವಿರದ ಹನ್ನೆರಡು
ಹನ್ನೊಂದು ಹನ್ನೆರಡು ಎರಡ್ ಸಾವಿರದ ಹನ್ನೆರಡು ಜಾತ್ರೆಗೆ
ಜಾತ್ರೆ ಬಂದಾಗ.
ಜಾತ್ರೆ ಬಂದಾಗ ನೀವು ಕರ್ಕೊಂಡೋಗಿ ಊಟ ಹಾಕ್ಸಿದ್ದೆ.
ಜಾತ್ರೆಗೆ
ಅದಾದ್ಮೇಲೆ ತಿರ್ಗಿ ನಾನು ಯಾವಾಗ ನೋಡ್ತಾ ಇದ್ದೀನಿ ಅವ್ರನ್ನ.
ಹೌದು.
I M it is sir.
ಎಲ್ಲ Last time ಇದು ಬಂದಿದ್ದಿಲ್ಲ ಸರ್ ಪೂಜೆಗೆ.
ನಂತರ ತೊರ್ಕೆಯ ಪ್ರಾಥಮಿಕ ಶಾಲೆಗೆ ತೆರಳಿದ ಅವರು, ಶಾಲೆಯಲ್ಲಿ ಗ್ರಂಥಾಲಯ ಹಾಗೂ ವಿದ್ಯಾರ್ಥಿಗಳಿಗೆ ಪ್ರಾಮಾಣಿಕತೆಯನ್ನ ಕಲಿಸಲು ವಿದ್ಯಾರ್ಥಿಗಳಿಗೆ ಬೇಕಾದ ಪಠ್ಯ ಪಠ್ಯಕ್ಕೆ ಬೇಕಾದ ಪೆನ್ನು ಪುಸ್ತಕವನ್ನ ಒಂದು ಕೊಠಡಿಯಲ್ಲಿ ಇಟ್ಟು ಹಣವನ್ನ ವಿದ್ಯಾರ್ಥಿಗಳೇ ಹಾಕಿ ಅದನ್ನ ತೆಗೆದುಕೊಳ್ಳುವ ಕಾರ್ಯಚಟುವಟಿಕೆಗಳಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು.
ಮೇಡಮ್ ಬನ್ನಿ ಇಲ್ಲಿ ಒಂದು ನಿಮಿಷ.
ಬರ್ತಾರೆ, ಇದೊಂದು ಇಲ್ಲ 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 ಇಲ್ಲ.
ಎಲ್ಲಿ ಎಲ್ಲಿ ಬನ್ನಿ.
ಈ ಕಡೆ, ಹಾಂ, ಈ ಕಡೆ.
ಹೆಡ್ ಮಾಸ್ಟರ್
ಹೌದು, ಬರ್ರಿ.
ಹೌದು ಸರ್, ಇವ್ರು ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷ.
ಇದು ಇದು ಬರ್ಲಿ, ಇದು ಬರ್ಲಿ ಬೋರ್ಡು.
ಕೊಡು ಅದೇನು ಅಲ್ಲಿಂದ ಹಚ್ಚಿಲ್ಲ.
ಇಂಗ್ಲೀಷ್ ಇರೋದಿಲ್ಲ. ಅವರು ಪ್ರಾಮಾಣಿಕತೆಯನ್ನ ಕಲಿಸ್ಲಿಕ್ಕೆ
ಸರ್, ಒಂಚೂರು ಸರ್ ಹೇಳ್ತಾರೆ. ಬನ್ನಿ ಸರ್.
ಊರವರಿಗೆ ಸೇರ್ಬೇಕು, ನಮ್ಮ ಆನಂದಣ್ಣವರಿಗೆ ಎಲ್ಲ.
ಸರ್, ನಾವೇನ್ ಮಾಡಿದ್ದೇವೆ ಕೇಳಿದ್ರೆ, ಒಂದು ಇಂಗ್ಲಿಷ್ ಪತ್ರಿಕೆಯಲ್ಲಿ ಬಂದಿತ್ತು, ತಮಿಳುನಾಡಲ್ಲಿ ಇದನ್ನ ಇದಾಗಿದೆ ಹಾನೆಸ್ಟಿ.
ಕೇರಳ.
ಇದನ್ನ ಮಕ್ಕಳಿಗೆ ಇವೆಲ್ಲ ಇಡ್ತೇವೆ ನಾವು. ಯಾರೂ ಬರುವುದಿಲ್ಲ, ಟೀಚರು ಬರುವುದಿಲ್ಲ, ಯಾರೂ ಬರುವುದಿಲ್ಲ. ಅಲ್ಲಿ ರೇಟು ಬರೆದಿದ್ದೇವೆ. ಅದು ಅದ್ರಲ್ಲಿ ದುಡ್ಡು ಹಾಕಿ ತಗೊಂಡು ಹೋಗ್ಬೇಕು. ಒಂದ್ ವೇಳೆ ತಗೊಂಡು ಹೋಗದಿದ್ರೆ ಚಿಂತೆ ಇಲ್ಲ. ಮಕ್ಕಳಿಗೆ ಹುಟ್ಟಬೇಕಾದ್ರೆ ಪ್ರಾಮಾಣಿಕತೆ ಬರಲಿ ಅಂತೇಳಿ ಆ ಉದ್ದೇಶದಾಗಿ ಈ ಕೆಲಸ ಮಾಡಿದ್ದೇವೆ ಸರ್.
ನಡೀತಾ ಇದೆ.
ಚೆನ್ನಾಗಿ ನಡೀತಾ ಉಂಟು.
ಬನ್ನಿ ಸರ್.
Super super. ಮತ್ತೆ ಮಕ್ಕಳಿಗೆ ಪಾಪ ಇಂಗ್ಲಿಷ್ ಎಲ್ಲ ಒಳ್ಳೆ ಕಲಿಸ್.
ವಿದ್ಯಾರ್ಥಿಗಳಿಗೆ ಪೆನ್ನುಗಳನ್ನು ನೀಡಿದ ಅವರು, ಮಕ್ಕಳೊಂದಿಗೆ ಕೆಲಕಾಲ ಇದ್ದ ಎಸ್ಪಿ ಅವರು, ಸರ್ಕಾರಿ ಶಾಲೆಯಲ್ಲಿ ಕಲಿಸುವಂತಹ ಸಂಸ್ಕಾರ, ಸಾಮಾಜಿಕ ಕಳಕಳಿ ಜಾಸ್ತಿ ಇರುತ್ತದೆ. ನಾನು ಎಸ್ಪಿ ಆಗಿದ್ರೂ ನನ್ನ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಕಳುಹಿಸಿ ಶಿಕ್ಷಣವನ್ನ ಕೊಡಿಸುತ್ತಾ ಇದ್ದೇನೆ. ಎಲ್ಲಾ ಜಾತಿ ಜನಾಂಗದ ಸಮಾನತೆಯ ಮೆಟ್ಟಿಲು ಸರ್ಕಾರಿ ಶಾಲೆ. ಪ್ರತಿ ಶಾಲೆಗೆ ಪೊಲೀಸ್ ಇಲಾಖೆಯಿಂದ ಭೇಟಿ ನೀಡುವಂತ ಕೆಲಸ, ಮಕ್ಕಳ ಹಕ್ಕುಗಳ ಬಗ್ಗೆ ಅರಿವು ಮೂಡಿಸಲಾಗುವುದು. ಪೊಲೀಸ್ ಅಂದ್ರೆ ಭಯ ಅಲ್ಲ, ಭರವಸೆ ಎನ್ನುವುದನ್ನ ಮೂಡಿಸಲಾಗುವುದು ಎಂದು ಹೇಳಿದ್ರು.
ಇಲ್ಲಿ ಕಲಿಸುವಂತ ಸಂಸ್ಕಾರ ಯಾವ ಪ್ರೈವೇಟ್ ಸ್ಕೂಲಲ್ಲಿ ಇವತ್ತು ಕಲಿಸಲ್ಲ. ಪ್ರೈವೇಟ್ ಸ್ಕೂಲಲ್ಲಿ ನಾನು ಬೆಂಗಳೂರಲ್ಲಿ ಡಿ ಸಿ ಪಿ ಆಗಿದ್ದೆ, ಬೆಂಗಳೂರಲ್ಲಿ ನಾನು ಇದ್ದೀನಿ. ನಮ್ಮ ಮಕ್ಳು ಏನು ಕಲಿತಾ ಇದ್ರು, ನನ್ನ ನನ್ನ ಮಗನು ಕರ್ಕೊಂಡ್ಬಂದು ಅಥವಾ ನನ್ನ ಯಾರ್ಯಾರು ಕಾರ್ಪೊರೇಟ್ ಸ್ಕೂಲ್ ಮಕ್ಕಳನ್ನ ಕರೆಸಿ ನನ್ನ ತೊರ್ಕೆ ಗ್ರಾಮ ಪಂಚಾಯತಿ ಮಕ್ಕಳ ಯಾರು ಕೂರಿಸಿದ್ರೆ, ಇಬ್ಬರು I Q test ಮಾಡಿದ್ರೆ ಹಾನೆಸ್ಟಿಯಲ್ಲಿ ಇರ್ಬೋದು ಅಥವಾ ಫ್ಲೂಯೆನ್ಸಿ ಇರ್ಬೋದು, ಸಮಾಜದ ಬಗ್ಗೆ ಕಳಕಳಿಜಿನಲ್ಲಿ ನಮ್ಮ ತೊರ್ಕೆ ಗ್ರಾಮ ಪಂಚಾಯತಿ ಮಕ್ಕಳೇ ಫಸ್ಟ್ ಬರ್ತಾರೆ, ಬೆಂಗಳೂರಲ್ಲಿ ಬರಲ್ಲ. ನಾವು ಅದಕ್ಕೆ ನಮ್ಮ ಮಕ್ಕಳು.
ಎಲ್ಲ ಇವತ್ತುವರೆಗೂ ನಾನು ಕೇಂದ್ರೀಯ ವಿದ್ಯಾಲಯ ಗೌರ್ಮೆಂಟ್ ಶಾಲೆ ಬಿಟ್ಟರೆ ನಾನು I P S ಆದರೂ ಮನೆಯವರು ಗೌರ್ಮೆಂಟ್ ಶಾಲೆನಲ್ಲೇ ನನ್ನ ಮಕ್ಕಳು ಓದಿಸಿದ್ದೀನಿ. ಅದು ಹೇಳಕ್ಕೆ ನನಗೆ ತುಂಬ ಹೆಮ್ಮೆ ಅನಿಸುತ್ತೆ. ಈ ಥರ ಒಂದು ಆ, ಎಲ್ಲ ಜಾತಿ, ಜನಾಂಗ, ಧರ್ಮದವ್ರಿಗೂ ಸಮಾನತೆಯ ಮೆಟ್ಟಿಲು ನಮ್ಮ ಗೌರ್ಮೆಂಟ್ ಶಾಲೆ. ಹಾಗಾಗಿ ಆ, ಇವತ್ತು ಪೊಲೀಸ್ ಇಲಾಖೆಯಲ್ಲಿ ನಮ್ಮ ಶ್ರೀಧರ್ ಮತ್ತು ನಮ್ಮ ಬೀಟ್ ಪೊಲೀಸರಲ್ಲಿ ಹೇಳ್ದಂಗೆ ನಾವು ಈ ವರ್ಷ ಒಂದು ಯೋಜನೆ ಹಾಕೊಂಡಿದ್ದೀವಿ. ಪ್ರತಿಯೊಂದು ಶಾಲೆಗೆ ನಮ್ಮ ಪೊಲೀಸರು ಕಂಪಲ್ಸರಿ ಭೇಟಿ ನೀಡಬೇಕು. ಮಕ್ಕಳಿಗೆ ಈ ಅವರ ಹಕ್ಕುಗಳ ಬಗ್ಗೆ ಮತ್ತು ಲ- ಲೈಂಗಿಕ ದೌರ್ಜನ್ಯಗಳ ಬಗ್ಗೆ ತಿಳಿಸ್ಬೇಕು. ನಾವು ಪೊಲೀಸ್ ಅನ್ನೋದು ಆ, ಆವಾಗಲೇ ಹೇಳ್ದಂಗೆ ಒಂದು ಭರವಸೆ ತರ ನಿಮ್ಮ ಜೊತೆ ನಾವಿರ್ತೀವಿ. ನಮ್ಮ ಸರ್ಕಾರಿ ಶಾಲಾ ಶಾ ಸಂಸ್ಥೆಗಳು ಮತ್ತೆ ಇವತ್ತು ನಾನು ನಿಮ್ಮ ಕಂಪ್ಯೂಟರ್ ಲೈಬ್ರರಿ ನೋಡಿದೆ, ಸ್ಪೋಕನ್ ಇಂಗ್ಲಿಷ್ಗೆ ಒಂದು ಟೀಚರ್ಸ್ನ ದಾನಿಗಳಿಂದ ತಾವು ರೆಡಿ ಮಾಡಿದ್ದೀರಾ. ತೊರ್ಕೆ ಅನ್ನೋದು ವಿಲೇಜ್ ಒಂದು ಸಣ್ಣ ಊರಲ್ಲ, ಇದರಲ್ಲಿ ಮಾದರಿ ಊರು, ಮಾದರಿ ಗ್ರಾಮ ಪಂಚಾಯತಿ. ಆನಂದ್ ಕೌರಿ ಅವರು ನನಗೆ ಇಪ್ಪತ್ತು ವರ್ಷದ ನನ್ನ ಸ್ನೇಹಿತರು ಮತ್ತು ಇಲ್ಲಿ ನನ್ನ ಗುರುಗಳಾದಂತಹ ಶ್ರೀ ಗಾಂವ್ಕರ್ ವಿ ಗಾಂವ್ಕರ್ ಸಾಹೇಬರು ಊರಿದು. ಅವರು ನನಗೆ ಫಸ್ಟ್ ಈ ಭಟ್ಕಳಕ್ಕೆ ನಾನು ಬರಬೇಕು ಡಿ ಡಿ ಎಸ್ ಪಿ ಅಂತ ಹೇಳಿದ್ದಕ್ಕೆ ನಾನೆಲ್ಲ ಬಿಜಾಪುರದವ್ರು ಕರೆದು ನನಗೆ ಪೋಸ್ಟಿಂಗ್ ಕೊಟ್ಟಿದ್ದವರೇ ಆ ಗಾಂವ್ಕರ್ ಸಾಹೇಬರು.
ಈ ವೇಳೆ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಪ್ರದೀಪ್ ನಾಯಕ್ ದೇವರಬಾವಿ, ಗೋಕರ್ಣ ಮಹಾಬಲೇಶ್ವರ ದೇವಾಲಯದ ಪ್ರಧಾನ ಅರ್ಚಕರಾದ ರಾಜಗೋಪಾಲ್ ಅಡಿ ಗುರೂಜಿ, ಮಹಾಬಲೇಶ್ವರ ಅರ್ಬನ್ ಬ್ಯಾಂಕ್ ಅಧ್ಯಕ್ಷರಾದ ಮೋಹನ್ ನಾಯ್ಕ್, ರಾಮು ಕೆಂಚನ್, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಆನಂದ್ ಕವರಿ, ಶ್ರೀ ಸಿಪಿಐ ಶ್ರೀಧರ್, ಪವನ್ ಗುನಗ ಹಾಗೂ ಗಜಾನನ್ ಮೊರ್ಬಾ ಸೇರಿದಂತೆ ಇತರರು ಇದ್ದರು. Koojalli Times news, Kumta. ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.